ಹಾಯ್ ವೀಕ್ಷಕರೇ, welcome back to my channel Prema crochet. ಇವತ್ತು ನಾನು ಕ್ರೋಶಾದಲ್ಲಿ ಮಾಡಿದಂಥ ಫ್ರಾಕ್ಸ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಇದು ಒನ್ ಇಯರ್ ಬೇಬಿಗೋಸ್ಕರ ಮಾಡಿದಂಥ ಫ್ರಾಕ್ ಡಿಸೈನ್ಸ್. ಇಲ್ಲಿ ನೋಡಿ, ಮೊದಲು ನಾನು ಲೋಕಲಾಗಿ ಕ್ರೋಶಾ ಬಿಸ್ನೆಸ್ ಮಾಡ್ತಾಯಿದ್ದೆ. ಈಗ ಯೂಟ್ಯೂಬ್ ಮುಖಾಂತರ ಈ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ನನ್ನ ಕಲೆಕ್ಷನ್ ತೋರಿಸ್ತಾ ಹೋಗ್ತೀನಿ. ನೋಡಿ, ಇದು ಒನ್ ಇಯರ್ ಬೇಬಿಗೋಸ್ಕರ ಮಾಡಿದಂಥ ಫ್ರಾಕ್. ಬ್ಲ್ಯಾಕ್ ಮತ್ತು ವೈಟ್ ಕಲರ್ ಯೂಸ್ ಮಾಡಿದ್ದೀನಿ. ಮಧ್ಯದಲ್ಲಿ ರೆಡ್ ಕಲರ್ ಟೈ ಮಾಡಿದ್ದೀನಿ ವೀಕ್ಷಕರೇ. ಹಿಂದ್ಗಡೆ ಈ ಥರ ಕಟ್ಟಲಿಕ್ಕೆ ಮಾಡಿದ್ದೀನಿ. ಇದು ನಾನೇ ಖುದ್ದಾಗಿ ಮಾಡಿದಂಥ ಫ್ರಾಕ್. ನೆಕ್ಸ್ಟ್ ಬಂದುಬಿಟ್ಟು ಇದು ಒಂದು ಡಿಸೈನ್. ವೈಟ್ ಮತ್ತು ಬೇಬಿ ಪಿಂಕ್ ಕಲರಲ್ಲಿದೆ. ಅಲ್ಲಿ ಸ್ವಲ್ಪ ಡಾರ್ಕಾಗಿ ಕಾಣ್ತಾ ಇದೇನೋ. ಹಿಂದ್ಗಡೆ ಈ ಥರ ಬಟನ್ ಹಾಕಿದ್ದೀನಿ. ಇದು ಸಹ ಒನ್ ಇಯರ್ ಬೇಬಿಗೋಸ್ಕರ ಮಾಡಿದಂಥ ಫ್ರಾಕ್. ನೆಕ್ಸ್ಟ್ ಇದು ಲೈಟ್ ಪಿಂಕಲ್ಲಿ ಮಾಡಿದ್ದು, ಕ್ಯಾಮ್ರಾದಲ್ಲಿ ಸ್ವಲ್ಪ ಡಾರ್ಕ್ ಆಗಿ ಕಾಣ್ತಾ ಇದೆ. ಇದು ಸಹ ಒನ್ ಇಯರ್ ಬೇಬಿಗೋಸ್ಕರ ಮಾಡಿದ್ದು. ಬ್ಯಾಕ್ ಸೈಡ್ ಈ ಥರ ಇದೆ. ನಿಮಗೆ ಯಾರಿಗಾದರೂ ಈ ಥರ ಕ್ರೊಚೆಟ್ ಫ್ರಾಕ್ಸ್ ಬೇಕಾಗಿದ್ದಲ್ಲಿ ನನಗೆ ಫೋನ್ ಮಾಡಿ ತಿಳಿಸಿ. ಈ ವಿಡಿಯೋ ಎಂಡಲ್ಲಿ ನಾನು ನನ್ನ ಫೋನ್ ನಂಬರ್ ಹೇಳ್ತೀನಿ ವೀಕ್ಷಕರೇ. ವಿಡಿಯೋ ಸ್ಕಿಪ್ ಮಾಡಬೇಡಿ, ಎಂಡ್ ಥರ ನೋಡಿ.
ನಿಮ್ಗೆ ಯಾವ ಸ್ವೆಟ್ರ್ ಡಿಸೈನ್ ಇಷ್ಟ ಆಗ್ತದಂತ ಕಮೆಂಟ್ ಮೂಲಕನೂ ನೀವು ತಿಳಿಸ್ಬೋದು. ನಾನು ಲಾಸ್ಟಲ್ಲಿ ವಾಟ್ಸಪ್ ನಂಬರ್ ಹೇಳ್ತೀನಿ, ಅದರಲ್ಲಿ ನೀವು ವಾಟ್ಸಪ್ ಮೆಸೇಜ್ ಮುಖಾಂತರ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ಸ್ವೆಟ್ರ್ ಪಡ್ಕೋಬೋದು. ನೋಡಿ, ನೆಕ್ಸ್ಟ್ ಈ ಡಿಸೈನ್, ಇದನ್ನು ವೈಟ್ ಮತ್ತು ರೆಡ್ಡಲ್ಲಿ ಮಾಡಿದ್ದೀನಿ. ಇದು ಸಹ ಒನ್ ಇಯರ್ ಬೇಬಿಗೋಸ್ಕರ ಮಾಡಿದಂಥ ಫ್ರಾಕ್. ಬ್ಯಾಕ್ ಸೈಡ್ ಹೀಗಿದೆ. ಈ ಡಿಸೈನ್ಸ್ ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನೋಡಿ, ಇದು ಒಂದು ಡಿಸೈನ್. ಇದು ಸಹ ಒನ್ ಇಯರ್ ಬೇಬಿಗೋಸ್ಕರ. ಇದು ಸ್ವಲ್ಪ ದೊಡ್ಡದಾಗಿದೆ. ಒನ್ ಆ್ಯಂಡ್ ಹಾಫ್ ಇಯರ್ ಬೇಬಿಗೂ ಹಾಕ್ಬೋದು ಇದನ್ನು. ಬ್ಲೂ ಕಲರಿಂದ ಮಾಡಿದಂಥ ಫ್ರಾಕ್. ಇದು ಸಹ ಹಿಂದ್ಗಡೆ ಈ ಥರ ಕಾಣ್ತದೆ. ಮಧ್ಯದಲ್ಲಿ ಯೆಲ್ಲೋ ಕಲರ್ ಬೋ ಮಾಡಿದ್ದೀನಿ. ಇನ್ನೂ ಒಂದು ಫ್ರಾಕ್ ಇದೆ ವೀಕ್ಷಕರೇ, ನೋಡಿ ಈ ಥರ ವೈಟ್ ಮತ್ತು ಲೈಟ್ ಪಿಂಕ್ ಕಲರಲ್ಲಿ ಮಾಡಿದಂಥ ಫ್ರಾಕ್. ಮಧ್ಯದಲ್ಲಿ ಸಾಂತಾ ಕ್ಲಾಸನ್ನು ಮಾಡಿದ್ದೀನಿ. ಇದು ಒನ್ ಆ್ಯಂಡ್ ಹಾಫ್ ಇಯರ್ಸ್ ಬೇಬಿಗೋಸ್ಕರ ಮಾಡಿದಂಥ ಫ್ರಾಕ್. ಮಧ್ಯದಲ್ಲಿ ಬಟನ್ ಸಹ ಕೊಟ್ಟಿದ್ದೀನಿ. ನೋಡಿದ್ರಲ್ಲ ವೀಕ್ಷಕರೇ, ಇವು ನಾನು ಮಾಡಿದಂಥ ಫ್ರಾಕ್ ಡಿಸೈನ್ಸ್. ಇದರಲ್ಲಿ ನಿಮ್ಗೆ ಯಾವುದಾದ್ರೂ ಇಷ್ಟ ಆದಲ್ಲಿ ಸ್ಕ್ರೀನ್ ಶಾಟ್ ತೆಗೆದುಕೊಂಡು ನನಗೆ ವಾಟ್ಸಪ್ ಮುಖಾಂತರ ಸೆಂಡ್ ಮಾಡಿ. ಫೋನ್ ಕಾಲ್ ಮಾಡಬೇಡಿ, ಏಕೆಂದರೆ ನಂಗೆ ಕ್ರೋಶಾ ವರ್ಕ್ ಮಾಡೋದರಲ್ಲಿ ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ. ಸೊ ನೀವು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಪಿಗೆ ಮೆಸೇಜ್ ಮುಖಾಂತರ ನನ್ನನ್ನು ಸಂಪರ್ಕಿಸಿ. ನನ್ನ ನಂಬರ್ ಬಂದುಬಿಟ್ಟು six three triple six five triple six three. ಈ ನಂಬರ್ಗೆ ಮೆಸೇಜ್ ಮಾಡಿ ನಿಮ್ಗೆ ಯಾವ್ದು ಸ್ವೆಟ್ರ್ ಬೇಕು ಅದನ್ನು ಆರ್ಡ್ರ್ ಮಾಡ್ಬೋದು. ಇವು ಅಕ್ರಿಲಿಕ್ ಯೂಸ್ ವೂಲ್ ಯೂಸ್ ಮಾಡಿ ಮಾಡಿದಂಥ ಫ್ರಾಕ್ಸ್. ಮತ್ತು ಮತ್ತೊಮ್ಮೆ ಫೋನ್ ನಂಬರ್ ಕೊಡ್ತೀನಿ, six three triple six five triple six three. ಇದು ನನ್ನ ಫೋನ್ ನಂಬರ್. ನೀವು ನನ್ನನ್ನು ವಾಟ್ಸಪ್ ಮುಖಾಂತರ ಸಂಪರ್ಕಿಸಿ ನಿಮ್ಮ ಆರ್ಡ್ರನ್ನು ಮಾಡ್ಕೋಬೋದು. ಫೋನ್ ಮಾಡಿದರೆ ನನಗೆ ಸ್ವಲ್ಪ ಡಿಸ್ಟರ್ಬ್ ಆಗ್ತದೆ, ಅದಕ್ಕೆ ಫೋನ್ ರಿಸೀವ್ ಮಾಡೋದಿಲ್ಲ. ವಾಟ್ಸಪ್ ಮುಖಾಂತರ ನೀವು ನನ್ನನ್ನು ಸಂಪರ್ಕಿಸಿ ಸ್ವೆಟ್ರ್ಗಳನ್ನು ಪಡ್ಕೋಬೋದು. ಈ ಡಿಸೈನಲ್ಲಿ ನಿಮಗೆ ಯಾವುದಾದ್ರೂ ಇಷ್ಟ ಆದಲ್ಲಿ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಮುಂದಿನ ವಿಡಿಯೋದೆಲ್ಲ ವಿಡಿಯೋದಲ್ಲಿ ಸಾರಿ ವಿಡಿಯೋದಲ್ಲಿ ಸಿಗ್ತೀನಿ ವೀಕ್ಷಕರೇ. ನಮಸ್ಕಾರ.